ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ನಿನ್ನೆ ಮಂಗಳವಾರ ಶೂಟ್ ಮಾಡಿರೋ ವ್ಲಾಗ್. ನಾನು ನಮ್ಮ ಮನೆ ಹತ್ರ ಇರೋ ಅಂಗಡಿಗೆ ಹೋಗ್ತಾ ಇದ್ದೀನಿ. ಅಂದರೆ ರೋಡಲ್ಲಿ, ಮೈನ್ ರೋಡಲ್ಲಿ ಇರುತ್ತೆ ರೇಷನ್ ಅಂಗಡಿ. ಮನೆಯಲ್ಲಿ ಎಣ್ಣೆ ಎಲ್ಲ ಖಾಲಿ ಆಗಿದೆ. ಮಕ್ಳಿಗೆ ಬೇರೆ ಕಡುಬು ಬೇಕಂತೆ ಕೇಳ್ತಾನೆ ಇದ್ದರು. ಒಂದು 15 ದಿನದಿಂದ ಕೇಳ್ತಾ ಇದ್ದಾರೆ, ಮಾಡಿಕೊಟ್ಟಿಲ್ಲ. ಸರಿ ಈಗ ಮಾಡೋಣ ಅಂತ ಹೇಳಿ ಅದಕ್ಕೆ ಏನೇನು ಬೇಕೋ ಹಾಗೆ ತಗೊಂಡೋಗೋಣ ಅಂತ ಬಂದೆ. ಸೇಮ್ ಹೋಲ್ಸೇಲ್ ರೇಟೇ ಇರುತ್ತೆ ಇಲ್ಲೂ. ಮನೆಗೆ ಹತ್ರನೇ 5 ನಿಮಿಷ ನಡ್ಕೊಂಡು ಹೋಗಿದ್ದೀರಿ ಅಂತಂದರೆ ಬಂದುಬಿಡುತ್ತೆ. ಹೇಳಬೇಕಂತಂದರೆ ನಮಗೆ railway station, bus stand, ration ಅಂಗಡಿ, ಹಾಸ್ಪಿಟಲ್ ಎಲ್ಲ ಹತ್ರದಲ್ಲೇ ಇದೆ. ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ, ಹೋಗಿ ಬಂದುಬಿಡ್ಬೋದು. ಇನ್ನು ಬಂದು ಇಲ್ಲೇ ತಗೊಂಡು ಹೋಗ್ತಿದ್ದೆ. ಮನೆ ಹತ್ರದಲ್ಲಿರೋ ಅಂಗಡಿದಲ್ಲೇ ಬಂದು ಏನೇನು ಬೇಕು ಅಂತ ತಗೊಂಡು ಹೋಗ್ತಿದ್ದೆ. ಈ ಎಣ್ಣೆಗೆ ಅಂದರೆ ಈ ಗೋಲ್ಡ್ ವಿನ್ನರ್ 5 ಲೀಟ್ರ್ ಗೋಲ್ಡ್ ವಿನ್ನರ್ಗೆ ಒಂದು ಜ್ಯೂಸ್ ಬಾಟ್ಲು ಫ್ರೀ ಅಂತಂದರು. ಎಷ್ಟು ಹುಷಾರಿದ್ದಾರೆ ಬಿಸ್ನೆಸ್ ಮಾಡೋರು ಅಂತ ನೋಡಿ. ಅದರಲ್ಲೇ ಹಾಕ್ಬಿಟ್ಟಿರ್ತಾರೆ ರೇಟು ಆಯಿಲ್ ಮೇಲೇ. ಇನ್ನು ಅದಕ್ಕೆ ಫ್ರೀ ಅಂತ ಹೇಳಿಬಿಟ್ಟು ಇದೊಂದು ಕೊಡ್ತಾರೆ. ಇನ್ನು ಅಷ್ಟೊಂದು ಹುಷಾರಿರೋದ್ರಿಂದನೇ ಅವ್ರು ಅಷ್ಟು ಬೆಳೆದಿರೋದು ಅಂತ ಅಂದ್ಕೊಂಡು ನೋಡಿ ಏನೇನು ಬೇಕು ಅಂತ ಹಾಗೆ ಕಡುಬುಗೂ ಬೇಕಾಗಿರೋದನ್ನು ತಗೊಂಡು ಬಂದೆ. ಮನೆಯಲ್ಲಿ ಏನೂ ಇಲ್ಲ, ರೇಷನ್ ಎಲ್ಲ ಖಾಲಿ ಆಗಿದೆ, ತಗೊಂಬರ್ಬೇಕು. ಇನ್ನು ಈ ತಿಂಗಳಲ್ಲಿ ರೇಷನ್ ತರಲಿಲ್ಲ, ಹೋಗಿ ತಗೊಂಬರ್ಬೇಕು. ನಾನು ಈ ನಡುವೆ ಎಲ್ಲ ಊರುಗಳಿಗೆ ತಿರ್ಗೋದು, ಅಲ್ಲೂ ಇಲ್ಲೂ ಹೋಗೋದು, ಖರ್ಚುಗಳೇ ಜಾಸ್ತಿ ಆಗೋಗ್ಬಿಡ್ತು. ಇನ್ನು ಈ ವೀಕ್ ಲಾಸ್ಟಲ್ಲಾದರೂ ಹೋಗಿ ಮನೆಗೆ ಏನೇನು ಗ್ರೋಸರೀಸ್ ಬೇಕೋ ಅವೆಲ್ಲ ತಗೊಂಡ್ಬಂದ್ಬಿಡ್ಬೇಕು. ಹಾಗಾಗಿ ಅಂಗಡಿಗೆ ಹೋಗೋದಕ್ಕೆ ಮಾತ್ರ ಆಗೋದಿಲ್ಲ. ಈಗ ನೋಡಿ ಅಂಗಡಿಗೆ ಹೋಗಿ ಬರೋದ್ರೊಳಗಡೆ ಮನೆ ಸ್ವಲ್ಪ ಗಲೀಜಾಗಿತ್ತು, ಎಲ್ಲ ಗುಡಿಸ್ಕೊಂಬಿಡೋಣ, ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಬೇಗ ಗುಡಿಸ್ಕೊತಾ ಇದ್ದೆ. ಬೆಳಗ್ಗೆ ಒಂದ್ಸಲಿ ಕಸ ತಳ್ಳಿದ್ದೆ, ಆದರೂ ಸರಿ ಧೂಳು ಜಾಸ್ತಿ ಕುತ್ಕೊಂಡಿತ್ತು. ನೋಡಿದ್ರಲ್ಲ ನೀವೇ, ಅಕ್ಕಪಕ್ಕ ಎಲ್ಲ ಮನೆ ಕಟ್ತಾ ಇದ್ದಾರೆ, ಜಾಸ್ತಿ ಧೂಳು ಬರ್ತಿರುತ್ತೆ. ಇನ್ನು ಬಾಗ್ಲು ಹಾಕ್ಕೊಂಡು ಮನೆ ಒಳಗಡೆ ಇರೋಣ ಅಂತಂದರೆ ಬಿಸಿ ಸೆಕೆ ಆಗುತ್ತೆ. ಬಾಗಿಲು ತೆಗೆದ್ರೆ ಈ ಧೂಳೆಲ್ಲ ಬಂದು ಮನೆಯಲ್ಲಿ ಕುತ್ಕೊಳ್ಳುತ್ತೆ. ಒಂದು ದಿನಕ್ಕೆ 3-4 ಸಲ ಅಂತೂ ಗುಡಿಸ್ತಾನೆ ಇರ್ತೀನಿ. ಇನ್ನು ಈಗ ಅಡುಗೆ ಮನೆಯಲ್ಲಿ ಅಡುಗೆಗೆ ಸ್ಟಾರ್ಟ್ ಮಾಡ್ತಿದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಪುಳಿಯೋಗರೆ ಮಾಡಿದ್ದೆ, ಅದು ಇದೆ. ಬೆಳಗ್ಗೆನೇ ತಿಂಡಿನೂ ತಿನ್ಕೊಂಡಿದ್ದೀರಿ. ಇನ್ನು ಮಧ್ಯಾಹ್ನ ನನ್ನ ಮಗಳು ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾಳೆ, ಅದ್ರ ಒಳಗಡೆ ಮಾಡಿದ್ದೀನಿ ಅಂತಂದರೆ ಬಿಸಿಯಾಗಿ ತಿನ್ಕೊತಾರೆ. ಕಡುಬು ಅಂತಂದರೆ ಬಿಸಿ ಬಿಸಿಯಾಗಿದ್ರೇ ಚೆನ್ನಾಗಿರುತ್ತೆ. ನಾನು ಸಿಂಪಲ್ಲಾಗಿ ಟೇಸ್ಟಿಯಾಗೇ ಮಾಡ್ತೀನಿ ಕಡುಬುನ. ಆಗ ಗಣೇಶನ ಹಬ್ಬದ ಟೈಮಲ್ಲೇ ತೋರಿಸ್ಬೋದು. ಹಬ್ಬದ ಟೈಮಲ್ಲಿ ನಾವು ಏನು ಅಡುಗೆ ಮಾಡಿದ್ರು ತೋರಿಸೋದಕ್ಕಾಗೋದಿಲ್ಲ. ವೀಡಿಯೋ ಶೂಟ್ ಮಾಡ್ಬೋದು, ಏನು ಎತ್ತ ಅಂತೇಳಿ ಡೀಪಾಗಿ ಏನೇನು ಹಾಕ್ತೀರಿ ಅಂತ ತೋರಿಸೋದಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ಹೆಂಗೋ ಅವರು ಮಕ್ಕಳು ಕೇಳ್ತಿದ್ರಲ್ವ, ಮಾಡ್ತಾಯಿದ್ದೀನಿ, ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ ವಿಡಿಯೋನ ಶೂಟ್ ಮಾಡ್ತಿದ್ದೆ. ಇನ್ನು ನನ್ನ ಮಗಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡು ಅಂತಂದ. 11 ಗಂಟೆ ಆಗಿದೆ, ಇನ್ನೂ ತಿಂದಿರಲಿಲ್ಲ ಅವನು. ಎಲ್ಲೋ ಹೋಗಿ ಬರೋದ್ರೊಳಗಡೆ ಲೇಟ್ ಆಯಿತು. ಇನ್ನು ಅವನಿಗೆ ಪುಳಿಯೋಗರೆ ಹಾಕ್ಕೊಟ್ಬಿಟ್ಟು ನಾನು ನೋಡಿ ಏನೇನು ಹಾಕ್ಕೊತೀನಿ ಅಂತ ತೋರಿಸ್ತಾ ಇದ್ದೀನಿ.
ಹುರ್ಗಡ್ಲೆನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಿಳಿ ಎಳ್ಳು ಬೇಕಾಗಿತ್ತು. ಈಗ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದರಲ್ಲಿ ಖಾರನೂ ಮಾಡ್ಬೋದು ಕಡುಬುದಲ್ಲಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಇನ್ನೊಂದು ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ಏನಿಲ್ಲ, ಸಿಂಪಲ್ಲೇ. ಅದೂ ನಾವು ವಡೆಗೆ ರುಬ್ಕೊಂಡಂಗೆ ಕಡಲೆಬೇಳೆದಲ್ಲಿ ನೆನೆಸ್ಬಿಟ್ಟು ರುಬ್ಕೊಂಡು ಮಾಡೋದು. ಬಟ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅಂದರೆ ಈ ಸ್ವೀಟ್ ಮಾಡಿದವಾಗೂ ಖಾರ ಮಾಡ್ಕೊಬೇಕು, ಕಾಂಬಿನೇಷನ್ ಎರಡೂ ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಗಣೇಶನ ಹಬ್ಬಕ್ಕೆ ಎರಡೂ ಕಂಪಲ್ಸರಿ ಮಾಡ್ತೀನಿ. ಇನ್ನು ಇವಾಗ ಮಕ್ಕಳು ಕೇಳಿದ್ರಲ್ವ, ಸ್ವೀಟ್ ಒಂದು ಮಾಡ್ಕೊಡೋಣ ಅಂತ ಹೇಳಿ ಮಾಡ್ತಿದ್ದೆ. ಆದರೆ ಖಾರ ಮಾಡ್ಕೊಳ್ಳೋವಾಗ ಪ್ರಾಸೆಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಬ್ಬದ ಟೈಮಲ್ಲಂತೂ ಕಂಪಲ್ಸರಿ ಮಾಡಲೇಬೇಕು, ಮಾಡ್ತೀನಿ. ಕೇಳಿ ಮಾಡಿಸ್ಕೊತಾರೆ ನಮ್ಮ ಮನೆಯಲ್ಲಿ. ನಾನು ಹಬ್ಬ ಆವಾಗ ಫ್ರೀ ಇದ್ದು ಏನಾದರೂ ಮಾಡಿದ್ದೀನಿ ಅಂತಂದರೆ ತೋರಿಸ್ಕೊಡ್ತೀನಿ, ಇಲ್ಲ ಫ್ರೀ ಟೈಮಲ್ಲಿ ಯಾವಾಗಾದರೂ ಮಾಡಿ ಇನ್ನೊಂದ್ಸಲ ತೋರಿಸ್ಕೊಡ್ತೀನಿ ಖಾರ ಯಾವ ರೀತಿ ಮಾಡ್ತೀನಿ, ಅಂದರೆ ಖಾರದ ಕಡುಬು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಈಗ ಬೆಲ್ಲನ ನೀಟಾಗಿ ಪೌಡ್ರ್ ಮಾಡಿ ಸೈಡ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಕಡಲೆ ಬೀಜನ ನೀಟಾಗಿ ಹುರಿದಿದ್ರಲ್ವ, ಅದನ್ನು ಸಿಪ್ಪೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಪೌಡ್ರ್ ಥರ ಮಾಡಿ ಇಟ್ಕೊಬೇಕು. ಹಾಗೆ ಹುರ್ಗಡ್ಲೆನೂ ಹಾಕಿ ಸ್ವಲ್ಪ ಯಾಲಕ್ಕಿನೂ ಒಂದು 4ರಿಂದ 5 ಇಲ್ಲಾಂದರೆ 6ರಿಂದ 7 ಹಾಕ್ಕೊಬೋದು. ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ, ನೋಡಿಕೊಂಡು ಹಾಕ್ಕೊಬೋದು. ನಾನು ಸಿಪ್ಪೆ ಹಾಕಿಲ್ಲ, ಸಿಪ್ಪೆ ತೆಗೆದ್ಬಿಟ್ಟು ಅದ್ರದ್ದು ಬೀಜ ಮಾತ್ರ ಹಾಕ್ಕೊಂಡು ಪೌಡ್ರ್ ಮಾಡಿ ಒಂದು ಬೌಲ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಬಿಳಿ ಎಳ್ಳು ಪಾಕಿಟ್ ಅಂದರೆ 50 ಗ್ರಾಮ್ ಪಾಕಿಟ್ ತೊಗೊಂಬಂದಿದ್ದೆ. ಅದನ್ನು ಕ್ಲೀನ್ ಮಾಡಿಬಿಟ್ಟು ಒಂದ್ಸಲ ನೀಟಾಗಿ ಏನಾದರೂ ಇದೆಯಾ ಅಂತ ನೋಡಿಬಿಟ್ಟು ಅದನ್ನು ಒಂದು ಪಾಕಿಟ್ ಹಾಕ್ಕೊಂಡೆ. ಈಗ ಬೆಲ್ಲನ ಪೌಡ್ರ್ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಈ ರೀತಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ಸ್ವೀಟ್ ಜಾಸ್ತಿನೂ ಹಾಕಬಾರ್ದು, ಹಾಗಂತ ಕಡಿಮೆನೂ ಹಾಕಬಾರ್ದು, ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೊಬೇಕು. ಇದನ್ನು ನಾವು ಅಕ್ಕಿ ಹಿಟ್ಟಲ್ಲಿ ಇಡ್ತೀರಲ್ವ, ಅದಕ್ಕಾಗಿ ಸ್ವೀಟು ಕರೆಕ್ಟಾಗೇ ಇರಬೇಕು. ಕಡಿಮೆ ಆಗೋಯ್ತು ಅಂತಂದರೆ ಟೇಸ್ಟ್ ಬರೋದಿಲ್ಲ, ಜಾಸ್ತಿ ಆಯಿತು ಅಂತಂದರೆ ಸಿಹಿ ಜಾಸ್ತಿ ಆಗೋಗುತ್ತೆ. ಈಗ ನಾನು ತೆಂಗಿನಕಾಯಿನೂ ಸ್ವಲ್ಪ ತೆಂಗಿನಕಾಯಿ ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೆ. ಇದು ಹಾಕೋದ್ರಿಂದನೂ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಬೇಕು ಅಂದರೆ ಹಾಕ್ಕೊಳ್ಳಿ, ಒಣಗಿದ ತೆಂಗಿನಕಾಯಿ ಇದ್ದರೂ ಸರಿ ಹಾಕ್ಕೊಳ್ಳಿ, ಅದೊಂಥರ ಚೆನ್ನಾಗಿರುತ್ತೆ. ನಮ್ಮ ಇದಲ್ಲಿ ಇರಲಿಲ್ಲ, ಅದಕ್ಕೆ ಹಸಿ ತೆಂಗಿನಕಾಯಿನೇ ಈ ರೀತಿ ತುರುಕೊಂಡು ಹಾಕ್ಕೊತಿದ್ದೀನಿ. ತುರುಕೊಂಡು ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ದೀರಿ ಅಂತಂದರೆ ಚೆನ್ನಾಗಿ ಬರೋದಿಲ್ಲ. ಒಂದು ಸ್ವಲ್ಪ ನಾನು ಪೌಡ್ರ್ ಮಾಡಿ ಇಟ್ಟಿದ್ನಲ್ವ, ಜಾಸ್ತಿ ಇತ್ತು ಅಂತ ಒಂದು ಸ್ವಲ್ಪ ಬಾಕ್ಸಿಗೆ ತೆಗೆದಿಡ್ತಾ ಇದ್ದೆ. ಬೇಕು ಅಂದರೆ ನಾಳೆನೂ ಮಾಡ್ಕೊಡ್ಬೋದು, ಇಲ್ಲಾಂತಂದರೆ ಖರ್ಜೂರ ಬೇಕಂದ್ರೂ ಇದರಲ್ಲಿ ಮಾಡ್ಕೊಬೋದು. ಸ್ವಲ್ಪ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಖರ್ಜೂರ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಅದರಲ್ಲೂ ಇದು ಇಟ್ಟರೆ ಸ್ಟಫಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಪೌಡ್ರೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ, ಅದನ್ನು ಸೈಡಿಗೆ ತೆಗೆದಿಟ್ಬಿಟ್ಟು ಈಗ ನೋಡಿ ಹಿಟ್ಟಿಗೆ ಅಂತ ಹೇಳಿ ನಾನು ಒಂದು ಪಾತ್ರೆದಲ್ಲಿ ಒಂದು ಸ್ವಲ್ಪ ನೀರು ಇಟ್ಟಿದ್ದೆ. ನಾನೊಂದು 3 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮಾಡೋದಿಲ್ಲ, ಏನು ಮಾಡಿದ್ರು ಕಡಿಮೆನೇ, ಎಷ್ಟು ಬೇಕೋ ಅಷ್ಟೇ ತಿಂತಾರೆ, ಉಳಿದ್ರೆ ವೇಸ್ಟ್ ಆಗೋಗುತ್ತೆ ಅಂತ ಹೇಳಿಬಿಟ್ಟು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತಿದ್ದೀನಿ.
ಜಾಸ್ತಿ ಬೇಕಂದರೆ ನೀವು ಜಾಸ್ತಿನೂ ಮಾಡ್ಕೋಬೋದು, ಪೌಡ್ರು ಜಾಸ್ತಿ ಹಾಕಿಬಿಟ್ಟು. ಈಗ ನೀರು ಸ್ವಲ್ಪ ಚೆನ್ನಾಗಿ ಕುದಿಯೋವಾಗ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು, ಉಪ್ಪು ಕಂಪಲ್ಸರಿ ಹಾಕಬೇಕು, ಇಲ್ಲ ಅಂತಂದರೆ ತಿನ್ನೋವಾಗ ಚೆನ್ನಾಗಿರೋದಿಲ್ಲ ಇದು. ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು, ಈ ಪೌಡ್ರು ಆಲ್ರೆಡಿ ಪ್ಯಾಕೆಟ್ ತಂದಿರೋದು, ಅದು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಏನೂ ಆ ಥರದ್ದು ಈ ಹುಳ ಗಿಳ ಏನೂ ಇರೋದಿಲ್ಲ. ಹಾಗೆ ಅದನ್ನು ಹಾಕಿ ನೀಟಾಗಿ ಮುದ್ದೆ ಥರ ತೊಳಸ್ಕೊಂಬಿಟ್ಟೆ. ಈ ರೀತಿ ನೋಡಿ, ನೀಟಾಗಿ ಉಂಟೆ ಏನು ಇಲ್ದಿರ, ಉಂಟೆಗಳು ಬಂದುಬಿಟ್ರೆ ಚೆನ್ನಾಗಿರೋದಿಲ್ಲ. ನೀಟಾಗಿ ತೊಳಸ್ಬೇಕು. ನಾವು ಮುದ್ದೆ ಯಾವ ರೀತಿ ತೊಳಸ್ಕೊತೀರೋ ಆ ರೀತಿ ತೊಳಸ್ಕೊಂಡು ಇದನ್ನು ಒಂದು ಪೇಪರಲ್ಲಿ ಉಂಟೆ ಉಂಟೆ ಮಾಡಿಬಿಟ್ಟು ಒಂದು ಸ್ವಲ್ಪ ಪೂರಿ ಥರ ತಟ್ಕೊಬೇಕು. ತಟ್ಕೊಂಡು ಅದ್ರ ಮಧ್ಯದಲ್ಲಿ ನಾವು ಪೌಡ್ರ್ ಮಾಡ್ಕೊಂಡಿದ್ರಲ್ವ, ಅದನ್ನು ಸ್ಟಫಿಂಗ್ ಕೊಡಬೇಕು. ಅದು ಕೊಟ್ಟಿದ್ದು ಆದಮೇಲೆ ಈ ರೀತಿ ಕ್ಲೋಸ್ ಮಾಡಿ ನಮಗೆ ಯಾವ ಡಿಸೈನ್ ಬೇಕೋ ಅದು ಮಾಡ್ಕೊಬೋದು. ನನಗೆ ಯಾವುದೋ ಬರೋ ಡಿಸೈನ್ ಮಾಡ್ತಿದ್ದೀನಿ, ಮಾಡಿಲ್ಲ ಅಂತಂದರೂ ಪರವಾಗಿಲ್ಲ, ಹಾಗೇನೂ ತಿನ್ಬೋದು. ಹೇಗೆ ತಿಂದರೂ ನಮಗೆ ಟೇಸ್ಟಿಯಾಗಿರಬೇಕೇ ಹೊತ್ತು ನೋಡೋದಕ್ಕೇನೋ ಚೆನ್ನಾಗಿತ್ತು ಅಂತಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ಈ ಡಿಸೈನ್ ಮಾಡ್ತಿದ್ದೆ ಅಷ್ಟೇ. ನೋಡಿ, ಹೀಗೆ ಮಾಡಿಬಿಟ್ಟು ಇಡ್ತಿದ್ದೆ. ನಾನು ಮಾಡ್ತಿದ್ರೇ ನನ್ನ ಮಗ ಬಂದು ಹಾಕ್ಕೊಂಡು ತಿಂತಾ ಇದ್ದ. ಅವನಿಗೂ ಇಷ್ಟ. ಜಾಸ್ತಿ ತಿನ್ನೋದಿಲ್ಲ, ಲಿಮಿಟಾಗಿ ತಿಂತಾರೆ ಸ್ವೀಟ್ ಆದರೆ. ಆದರೆ ಇಷ್ಟದಿಂದನೇ ತಿಂತಾರೆ. ಇನ್ನು ಮಕ್ಳಿಗೆ ಇಷ್ಟ ಅಂತಲೇ ಅರ್ಧ ಮಾಡ್ತೀನಿ ನಾನು. ನೋಡಿ, ಈ ರೀತಿ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟೆ. ಅದೇ ಹೇಳಿದ್ನಲ್ವ, ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡಿ ಇಟ್ಕೋಬೋದು. ನಿಮಗೆ ರೌಂಡಿಗೆ ಬೇಕಂದ್ರೂ ರೌಂಡಿಗೂ ಮಾಡ್ಕೊಬೋದು. ನೋಡಿ, ಫೈನಲಿ ಕಡುಬು ರೆಡಿ ಆಗೋಯ್ತು. ಇದನ್ನು ಸ್ವಲ್ಪ ಜನ ಇಡ್ಲಿ ಕುಕ್ಕರಲ್ಲೂ ಸ್ಟೀಮ್ ಕೊಟ್ಕೊತಾರೆ. ಅಂತಂದರೆ ಮಾಮೂಲಿ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಅದರಲ್ಲಿ ಸ್ಟಫಿಂಗ್ ಕೊಟ್ಬಿಟ್ಟು, ಈ ರೀತಿ ಸ್ವೀಟ್ ಆಗಲಿ ಖಾರ ಆಗಲಿ ಸ್ಟಫಿಂಗ್ ಕೊಟ್ಬಿಟ್ಟು ಕುಕ್ಕರಲ್ಲಿ ಒಂದು ಸ್ವಲ್ಪ, ಅಂದರೆ ಇಡ್ಲಿ ಕುಕ್ಕರಲ್ಲಿ ಒಂದು 10 ಮಿನಿಟ್ಸು ಸ್ಟೀಮ್ ಕೊಟ್ಕೊಂಡಿದ್ದೀರಾ ಅಂತಂದರೆ ಅದನ್ನು ರೆಡಿ ಆಗುತ್ತೆ. ಅದು ಯಾಕೋ ನನಗೆ ಗಟ್ಟಿ ಗಟ್ಟಿ ಥರ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಈ ರೀತಿ ಅಕ್ಕಿ ಹಿಟ್ಟನ್ನ ಮುದ್ದೆ ಥರ ತೊಳಸ್ಕೊಂಡು ಈ ರೀತಿ ಕಡುಬು ಮಾಡ್ಕೊತೀನಿ. ಫ್ರೆಶ್ಶಾಗಿ ಅಂತಂದರೆ ಬಿಸಿಯಾಗಿರ್ಬೇಕಾದ್ರೇ ತಿಂದ್ರೇ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಪರವಾಗಿಲ್ಲ, ಒಂದು ದಿನದಲ್ಲಿ ತಿನ್ಕೊಬೋದು. ನಾಳೆ ತಿನ್ನಬೇಕು ಅಂತಂದರೆ ಚೆನ್ನಾಗಿರೋದಿಲ್ಲ. ಇವತ್ತಿನ ತಿನ್ಕೊಂಡ್ರೆ ಅಂತೂ ತುಂಬ ಒಳ್ಳೆ ಫುಡ್ಡೇ ಇದು, ತಿನ್ಕೊಬೋದು. ಇನ್ನು ಮಕ್ಕಳು ಮನೆಗೆ ಬಂದರು, ನಾನು ಇಷ್ಟು ಮಾಡಿ ಇಟ್ಟಿದ್ದೀನಿ. ಅವ್ರಿಗೆ ಪಾನಿಪುರಿ ಬೇಕಂತೆ. ಪಾನಿಪುರಿಗೆ ಏನೇನು ಬೇಕೋ ಅದೆಲ್ಲ ಇನ್ಸ್ಟೆಂಟಾಗಿ ಮಾಡೋದು ತಗೊಂಬಂದಿದ್ದಾರೆ. ಪಾನಿಪುರಿ ಎಲ್ಲ ಗೋಲ್ಗುಪ್ಪ ಅಂತ ಈಗ ಹೇಳ್ತಿದ್ದಾಳೆ. ನನ್ನ ಮಗಳು ಬಂದ ತಕ್ಷಣವೇ ಈ ರೀತಿ ನಾನು ಮಾಡಿರೋದನ್ನು ಕಡುಬು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ. ಸ್ವೀಟ್ ಅಲ್ವಾ, ಒಂದೋ ಎರಡೋ ತಿನ್ಕೊತಾರೆ ಅಷ್ಟೇ. ಅದಕ್ಕೆ ನಾನು ಕಡಿಮೆನೇ ಮಾಡಿದೆ. ಅವ್ರು ಎಷ್ಟು ತಿಂತಾರೋ ಅಷ್ಟೇ ಮಾಡಿದ್ದೀನಿ. ನಮ್ಮ 4 ಜನಕ್ಕೆ ಎಷ್ಟು ಬೇಕು ಅಂತ ಅಷ್ಟನ್ನೇ. ಈಗ ಇಬ್ಬರು ಸೇರಿಕೊಂಡು ಗೋಲ್ಗುಪ್ಪ ಮಾಡ್ತಾ ಇದ್ದಾರೆ. ಅದಕ್ಕೆ ಏನೇನೋ ತಗೊಂಬಂದು ಮಾಡ್ತಿದ್ದಾರೆ. ಲಾಸ್ಟಲ್ಲಿ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಇನ್ನು ಮಕ್ಕಳು ಮಾಡ್ತಿದ್ದಾರಲ್ವ ಅಂತ ಹೇಳಿ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತಿದ್ದೆ. ನನ್ನ ಮಗ ಆದರೆ ಈ ಥರ ಅಡುಗೆಗಳಂತಂದರೆ ಮುಂದೆ ಬಂದು ಮಾಡ್ತಾನೆ. ನನ್ನ ಮಗಳಿಗೆ ಅಷ್ಟೊಂದು ಬರೋದಿಲ್ಲ, ಫೀಲ್ ಆಗ್ತಾ ಇರ್ತಾಳೆ, ನನಗೆ ಬರೋದಿಲ್ಲ, ಅವ್ನು ಹೆಂಗೋ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ. ಹೇಗೆ ಕಲ್ತ್ಕೊಂಡೆ ಅಂತ ನನಗೂ ಗೊತ್ತಿಲ್ಲ. ಯಾವುದಾದ್ರೂ ನೋಡಿದ್ದಾನೆ ಅಂತಂದರೆ ಅವ್ನು ತಿನ್ನಬೇಕು ಅಂತಂದರೆ ಮಾತ್ರ ಮಾಡ್ಕೊತಾನೆ. ಅವ್ನಿಗಿಷ್ಟ ಇಲ್ಲ ಅಂತಂದರೆ ಅದನ್ನು ಟ್ರೈ ಮಾಡೋದಕ್ಕೂ ಹೋಗೋದಿಲ್ಲ. ಈಗ ನೋಡಿ, ಗೋಲ್ಗುಪ್ಪ ಬೇಕು ಅಂತ ರೆಡಿ ಮಾಡ್ತಾ ಇದ್ದಾರೆ. ಏನೇನೋ ಹಾಕ್ತಾ ಇದ್ದಾರೆ ಮಕ್ಕಳಿಬ್ರು.
ಅಡುಗೆ ಮನೆಯೆಲ್ಲ ಸಖತ್ ಗಲೀಜು ಮಾಡಿ ಇಡ್ತಾ ಇದ್ದಾರೆ. ಇನ್ನೆಲ್ಲಾದರೂ ಹೋಗಲಿ, ಬಂದ ತಕ್ಷಣ ಕಾಲೇಜಿಂದ ಮಾಡ್ಕೊತಿದ್ದಾರೆ ಏನೋ ಬೇಕು ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಫೈನಲ್ ಆಗಿ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು ತಿಂದ್ಬಿಟ್ಟು ಹೇಳ್ತೀನಿ. ನನಗೆ ಒಂದೋ ಎರಡೋ ಕೊಡ್ತಾರೆ, ಇವ್ರು ಮಾಡಿದ್ದನ್ನಂತೂ ನನ್ನ ಕೈಯಲ್ಲಿ ತಿನ್ನೋದಕ್ಕಾಗೋದಿಲ್ಲ. ಒಂದೊಂದು ಚೆನ್ನಾಗೇ ಮಾಡ್ತಾರೆ, ಆದರೆ ನಾನು ಅಷ್ಟು ನಂಬಿಕೆಯಿಂದ ಚೆನ್ನಾಗಿ ಮಾಡ್ತಾರೆ ಅಂತ ಮಾತ್ರ ಹೇಳೋದಿಲ್ಲ. ಒಂದ್ಸಲಿ ಫೈಲ್ ಆಗೇ ಆಗುತ್ತೆ ಏನು ಮಾಡಿದ್ರು. ನಮ್ಮದು ಅಷ್ಟೇ, ನಾವು ಫಸ್ಟ್ ಟೈಮ್ ಟ್ರೈ ಮಾಡಬೇಕಾದ್ರೆ ಒಂದೊಂದ್ಸಲಿ ಹಾಳಾಗೇ ಆಗುತ್ತೆ, ಒಂದೊಂದ್ಸಲಿ ಅಂತೂ ಚೆನ್ನಾಗಿ ಬಂದುಬಿಡುತ್ತೆ. ಈಗ ನೋಡಿ, ಪೂರಿ ಇದು ಎಣ್ಣೆದಲ್ಲಿ ಸುಡ್ತಿದ್ದಾರೆ, ಅವ್ರಿಗೆ ಬಂದಿಲ್ಲ ಅಂತ ಹೇಳಿ ನಾನೇ ಸುಟ್ಕೊಟ್ಟೆ, ಚೆನ್ನಾಗಿ ಬಂದಿದೆ. ಬಟ್ ತಿನ್ನೋವಾಗಂತೂ ಒಂದು ಸ್ವಲ್ಪ ಫ್ಲೇವರ್ ಒಂಥರ ಬರ್ತಿತ್ತು, ನಾವು ಮಾಡ್ದಂಗೆ ಬಂದಿಲ್ಲ ಈ ಪೂರಿ ಮಾತ್ರನೂ. ಆದರೆ ಪರವಾಗಿಲ್ಲ, ತಿನ್ಬೋದು. ಜಾಸ್ತಿ ಹೊಟ್ಟೆ ತುಂಬ ತಿನ್ನೋಕ್ಕಾಗೋದಿಲ್ಲ, ಲಿಮಿಟಾಗಿ ಏನೋ ತಿನ್ಬೋದು ಅಷ್ಟೇ. ಇನ್ನು ಫೈನಲ್ ಆಗಿ ನನ್ನ ಮಕ್ಕಳು ಈ ರೀತಿ ಗೋಲ್ಗುಪ್ಪ ಮಾಡಿ ಇಟ್ಟರು. ನನಗೂ ಒಂದು ಸ್ಟಫ್ ಮಾಡಿಕೊಡ್ತಿದ್ದಾಳೆ ನನ್ನ ಮಗಳು. ಪರವಾಗಿಲ್ಲ, ಚೆನ್ನಾಗೇ ಇದೆ, ಅಷ್ಟು ತೆಗ್ದಾಕೋ ಥರ ಏನೂ ಇಲ್ಲ, ತಿನ್ಬೋದು. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for.